ಹಲೋ ಗೈಸ್, ನೋಡಿ ಇವತ್ತು ಮಂಗಳವಾರದ ಗುಡ್ಡೆ ಮಾಂಸ ತೋರಿಸ್ತಾ ಇದ್ದೀನಿ. ಒಂದು ಮರಿ ತಗೊಂಡು ಹದಿನೇಳು ಸಾವಿರ ರೂಪಾಯಿ ಮರಿ ಅದು. ಹನ್ನೊಂದು ಜನಕ್ಕೆ ಡಿವೈಡ್ ಮಾಡ್ತಾ ಇದ್ದಾರೆ. ನೋಡ್ತಾ ಇರ್ಬೋದು, ಮಟನ್ ಕಟ್ ಮಾಡ್ತಾ ಇದ್ದಾರೆ. ಇದು ಓತ ಮರಿ ತಗೊಂಡಿದ್ದು ಹಬ್ಬಕ್ಕೆ. ದೊಡ್ಡಮ್ಮ ತಾಯಿ ಹಬ್ಬ ನಿಮಗೆ ಕಳೆದ ವಿಡಿಯೋದಲ್ಲಿ ನೋಡಿರ್ಬೋದು, ದೊಡ್ಡಮ್ಮ ತಾಯಿ ಹಬ್ಬ. ಅದಕ್ಕೆ ಈ ನಾನ್ ವೆಜ್ ಕಟ್ ಮಾಡ್ತಿದ್ದು. ನಮ್ಮ ಮಿಸ್ಸಸ್ ಅವ್ರು ಊರಿಗೆ ಹೋಗಿದ್ದು, ಅದ್ರಲ್ಲಿ ಕಟ್ ಮಾಡ್ತಿದ್ದಿದ್ದು. ಹದಿನೇಳು ಕೆ ಜಿ ಸಿಕ್ಕಿತ್ತು. ಮತ್ತು ಬೋಟಿ, ನಿಮಗೆ ಗುಡ್ಡೆ ಮಾಂಸ ಅಂತ ಗೊತ್ತಿರ್ಬೋದು, ತಲೆ, ಕಾಲು, ಮತ್ತು ಬೋಟಿ, ಇದು ಲಂಗ್ಸು, ಲಿವರು ಎಲ್ಲನೂ ಸೇರಿಸಿ ಕೊಟ್ಟಿರ್ತಾರೆ. ಮತ್ತು ಸಾಂಬಾರು ಸಖತ್ತಾಗಿ ಟೇಸ್ಟಾಗಿತ್ತು. ನಿಮಗೆ ಅಡುಗೆ ಮಾಡೋದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ನೋಡ್ತಾ ಇರ್ಬೋದು, ಅಲ್ಲಿ ಕಟ್ ಮಾಡ್ತಾ ಇದ್ದಾರೆ. ಅದು ಕಾಲು, ಅದು ಮಚ್ಚು ಸರಿಯಾಗಿರಲಿಲ್ಲ ಅಂತೇಳಿ ಅದು ಇನ್ನೊಂದು ಮಚ್ಚು ಬರುತ್ತೆ ಸತ್ತಾರ ಅಂತ, ಬಟ್ ಆ ಮಚ್ಚು ಇರಲಿಲ್ಲ. ಹಾಗಾಗಿ ಅದರೆಲ್ಲ ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ಕಟ್ ಮಾಡ್ತಾಯಿದ್ದಾರೆ. ನೋಡ್ತಾ ಇರ್ಬೋದು ನೀವು. ಅದು ಲಿವರು ಹನ್ನೊಂದು ಪೀಸ್ ಮಾಡೋಕ್ಕೆ ಲಿವರು. ಈ ಕಡೆ ಲೆಫ್ಟಲ್ಲಿರೋದು ಚರ್ಬಿ ಮತ್ತು ಲಂಗ್ಸು ಮತ್ತು ಹಾರ್ಟು, ಈ ಇಷ್ಟನ್ನು ಕಟ್ ಮಾಡ್ತಿದ್ದಾರೆ. ಹನ್ನೊಂದು ಪೀಸ್ ಮಾಡ್ತಾಯಿದ್ದಾರೆ ನೋಡಿ. ಆಲ್ಮೋಸ್ಟ್ ಅಲ್ಲೆಲ್ಲ ಮುಗೀತು. ಅವ್ರ ಪೋರ್ಷನ್ ಎಲ್ಲ ಕಟ್ ಮಾಡಿ, ಇವರು ಎಲ್ಲ ಕಟ್ ಮಾಡಿ ಲಾಸ್ಟ್ ಇನ್ನೊಂದು ಹನ್ನೊಂದು ಇನ್ನೊಂದು ಜನಕ್ಕೆ ಅದು ಡಿವೈಡ್ ಮಾಡ್ತಾರಂತೆ. ಲಾಸ್ಟಲ್ಲಿ ನಿಮಗೆ ಅವರು ಗುಡ್ಡೆ ಹಾಕಿ ಒಬ್ಬೊಬ್ರಿಗೂ ತೂಕ ಮಾಡಿ ಕೊಡೋದು ನಿಮಗೆ ಕಾ ನೋಡ್ಬೋದು. ಮತ್ತು ಒಬ್ಬೊಬ್ರಿಗೂ ಒಂದು ಕೆ ಜಿ ಏಳ್ನೂರು ಗ್ರಾಮು, ಅಂದರೆ ಒಂದು ಮುಕ್ಕಾಲು ಕೆ ಜಿಯಷ್ಟು ಮಟನ್ ಸಿಕ್ಕಿತ್ತು ಅಂತ ಹೇಳಿದ್ರು. ಮತ್ತು ಸಾಂಬಾರು ಮಾತ್ರ ಸಕ್ಕತ್ತಾಗಿ ಟೇಸ್ಟಾಗಿತ್ತು. ಮತ್ತು ಹಳ್ಳಿ ಕಡೆ ಕುಯ್ ಕಟ್ ಮಾಡ್ತಾರಲ್ಲ, ಅದು ತುಂಬ ಚೆನ್ನಾಗಿರುತ್ತೆ. ಈ ನಾವು ಸಿಟೀಲಿ ತಗೊಳ್ಳೋದೆಲ್ಲ ಸ್ವಲ್ಪ ಹಾರ್ಡಾಗಿ, ಅಂದರೆ ವಯಸ್ಸಾಗಿರೋ ಕುರಿಗಳು ಆ ಥರ ಕಟ್ ಮಾಡಿಕೊಟ್ಟಿರ್ತಾರೆ. ಬಟ್ ಅದು ಚೆನ್ನಾಗಿರುತ್ತೆ. ಬಟ್ ಇದಾದರೂ ಸ್ವಲ್ಪ ಟೇಸ್ಟಾಗಿ ಮತ್ತು ಚೆನ್ನಾಗಿ ಮಟನೆಲ್ಲ ಬೆಂದಿರುತ್ತೆ. ಹಾಗಾಗಿ ಎಲ್ಲ ಗುಡ್ಡೆ ಮಾಂಸಕ್ಕೆ ಜಾಸ್ತಿ ಒತ್ತು ಕೊಡ್ತಾರೆ ಹಳ್ಳಿ ಸೈಡಲ್ಲೆಲ್ಲ. ನೀವು ಹಳ್ಳಿ ಸೈಡ್ ಹೋದರೆ ಹಬ್ಬ ಹಬ್ಬಗಳಿಗೆಲ್ಲನಕ್ಕೂ ಗುಡ್ಡೆ ಮಾಂಸನೇ ತಗೊಳ್ಳೋದು. ಎಲ್ಲರೂ ಒಟ್ಟಿಗೆ ಒಂದು ಒಬ್ಬರೇ ಕುಯ್ಯೋಕೆ ತಗೊಳಕ್ಕಾಗಲ್ಲ ಅಂತೇಳಿ ಒಂದು ಹತ್ತು ಜನ, ಹದಿನೈದು ಜನ, ಇಲ್ಲ ಅಂದರೆ ಒಂದು ಆರು ಜನ, ಸ್ವಲ್ಪ ದುಡ್ಡು ಕಾಸಿರೋರು ಜಾಸ್ತಿ ತಗೋತಾರೆ. ಇಲ್ಲ ಅಂತಂದರೆ ನೋಡಿ, ಆ ಕಡೆ ಲೆಫ್ಟ್ ಸೈಡಲ್ಲಿ, ರೈಟ್ ಸೈಡಲ್ಲಿ ಸಾರಿ, ಬೋಟಿ ಕಟ್ ಮಾಡ್ತಾಯಿದ್ದಾರೆ. ಅದನ್ನು ಹನ್ನೊಂದು ಪೀಸು. ಇದು ಲಂಗ್ಸು ಮತ್ತು ಚರ್ಬಿನ ಮತ್ತು ಇದು ಲಿವರ್ನ ಮೂರು ಗುಡ್ಡೆ ಮಾಡಿದ್ದಾರೆ.
ಈಗ ನೋಡಿ, ಗುಡ್ಡೆ ಎಲ್ಲ ಇಂಡಿವಿಜುವಲಾಗಿ ಎಲ್ಲ ಪೀಸನ್ನು ಒಂದೊಂದು ಗುಡ್ಡೆಗೆ ಯಾವುದು ಮಿಸ್ ಆಗಬಾರ್ದು. ಲಿವರಿಂದ ಹಿಡಿದು ಚರ್ಬಿಯಿಂದ ಹಿಡಿದು ಬೋಟಿಯಿಂದ ಹಿಡಿದು ಎಲ್ಲ ಮಿಕ್ಸ್ ಆಗಿ ಅವ್ರಿಗೆ ಅವ್ರವ್ರಿಗೂ ಇದನ್ನು ತೂಕ ಕೊಡ್ತಾಯಿದ್ದಾರೆ ನೋಡಿ. ಅವ್ರವ್ರ ಕವರ್ ಅವ್ರವ್ರಿಗೆ ಮೈನಸ್ ಮಾಡಿ ಅದನ್ನು ಕೊಡ್ತಾಯಿದ್ದಾರೆ ನೋಡಿ. ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ಇಲ್ಲ.